ಇದು ಬಹುಶಃ ಐದು ಬೇಕ್ ಒಂದೊಂದು ಒಂದು ಟೀಮಲಿ ಸೊ ಮಗು ನವರಾತ್ರಿ ಟೈಮಲ್ಲಿ ಇರೋದಿಲ್ಲ ದೇವಿ ಹೆಸರು ಅಂತ ऑलरेडी ಅವರು ಬೆಡ್ನೆನ್ನ ಇಟ್ಟಿದೀರಾ ತುಂಬಾ ಜನ ಇನ್ಫ್ಯಾಕ್ಟ್ ಫ್ಯಾಕ್ಟ್ ಶುರು ಮಾಡ್ತಾ ಇದ್ದಾರೆ ಲೈಕ್ ದೇವಿ ಹೆಸರು ಇಡಬೇಕು ದೇವಿ ರೂಪದಲ್ಲಿ ಮಗು ಹುಟ್ಟಿದೆ ನವರಾತ್ರಿ ಮೊದಲನೇ ದಿನ ಅಂತ ಅದೆಲ್ಲ ಇನ್ನು ಡಿಸ್ಕಷನ್ಸ್ ಆಗ್ಬೇಕಂದ್ರೆ ಸಮಯ ಎಲ್ಲ ನೋಡಿ ಅಕ್ಷರ ಎಲ್ಲ ಬರಬೇಕಲ್ಲ ಅದೆಲ್ಲ ಇನ್ನು ಏನು ಚೆಕ್ ಮಾಡಿಲ್ಲ ಈಗ ಅಷ್ಟೇ ಹಾಸ್ಪಿಟಲ್ ಆಚೆ ಹೋಗ್ತಾ ಇದೀವಿ ಎಲ್ರು ಯಾಕೆ ಕುಕ್ಕಿ ಯಾಕೆ ಕುಕ್ಕಿ ಅಂತ ಅಷ್ಟೊಂದಿಗೆ ಯಾರೋ ಒಬ್ರು ಯಾಕೆ ಕುಡಕಿ ಅಂತ ಇಟ್ಟಿದ್ದೀರಾ ಕುಕ್ಕಿ ಅಂದ್ರೆ ಈ ಬಿಸ್ಕೆಟ್ ಕುಕ್ಕಿ ಅಂದ್ರೆ ಕುಕ್ಕೀಸ್ ಅಂತೀವಲ್ಲ ಅದು ತುಂಬಾ ಇಷ್ಟ ಇದು ಬರಿ ಕುಕ್ಕಿ ಅಂತೀವಿ ಇವ್ರಿಗೆ ಇಷ್ಟ ಇಲ್ಲ ಇವ್ರ ತಂಗಿ ಅಲ್ಲ ಅಕ್ಕಂದು ನಾಯಿಮರ ಕುಕ್ಕಿ ಅಂತ ಸೊ ಅದಕ್ಕೆ ಬೇಡ ಅಂತ ನನಗೆ ಕುಕ್ಕಿ ಅಂತ ಅದು ಒಬ್ಬೊಬ್ರು ಒಂದ್ ಬಿಟ್ಟಿದ್ದಾರೆ ಆ ಇವ್ರು ನನ್ನ ಸಿಸ್ಟರ್ ಚಿನ್ನಕ್ಕ ಅಂತ ಇವರು ಕೇಳ್ತೀನಿ ಯಾವ್ದು ಹೆಸರು ಇಷ್ಟ ಅದನ್ನೇ ಫಿಕ್ಸ್ ಮಾಡ್ತೇವ